NAYANA BHARGAVA NEWS ಮುಖ್ಯಾಂಶಗಳು. ಬಿಜೆಪಿ ಗೆಲವು ತಡೆಯಲು ಸಾಧ್ಯವಿಲ್ಲ, ಮತ್ತೊಮ್ಮೆ ಪ್ರಧಾನಿ ನರೇಂದ್ರ ಮೋದಿಯೇ ಆಗುತ್ತಾರೆ. ಕಾಂಗ್ರೆಸ್ ದೇಶದ ಸಂಪತ್ತನ್ನ ಮಾರಲು ಸಿದ್ಧವಾಗಿದೆ. ವಾರ್ತೆಗಳ ವಿವರ. ಕರ್ನಾಟಕ ಮಾತ್ರವಲ್ಲದೆ ದೇಶದಲ್ಲಿ ಮೋದಿ ಪರ ಅಲೆ ಇದೆ. ರಾಷ್ಟ್ರದ ಸಮಗ್ರ ಅಭಿವೃದ್ಧಿಗೆ ನರೇಂದ್ರ ಮೋದಿಯವರನ್ನ ದೇಶದ ಜನತೆ ಮತ್ತೊಮ್ಮೆ ಆರಿಸಿ ತರಲಿದ್ದಾರೆ. ನರೇಂದ್ರ ಮೋದಿಯವರೇ ಪ್ರಧಾನಿ ಆಗಲಿ ಎಂದು ಆಶಿಸಿ ಮತವನ್ನ ಚಲಾಯಿಸಿದ್ದೇನೆ. ಇಡೀ ಮತಕ್ಷೇತ್ರದಲ್ಲಿ ಪ್ರತಿಯೊಬ್ಬ ಭಾರತೀಯ ಮೋದಿಯವರು ಮತ್ತೆ ಈ ದೇಶದ ಪ್ರಧಾನಿ ಆಗಬೇಕು ಎಂದು ಬಯಸಿ ಉತ್ಸಾಹದಿಂದ ಮತದಾನದಲ್ಲಿ ಪಾಲ್ಗೊಂಡಿದ್ದಾರೆ ಎಂದು ಬಿಜೆಪಿ ರೈತ ಮೋರ್ಚಾ ರಾಜ್ಯಾಧ್ಯಕ್ಷ ಮಾಜಿ ಶಾಸಕ ಎಎಸ್_ಪಾಟೀಲ್ ನಡಹಳ್ಳಿ ಹೇಳಿದರು. ಮಂಗಳವಾರ ತಮ್ಮ ಸ್ವಗ್ರಾಮ ನಡಹಳ್ಳಿಯ ತಾವು ಬಾಲ್ಯದಲ್ಲಿ ಕಲಿತ ಸರ್ಕಾರಿ ಪ್ರಾಥಮಿಕ ಶಾಲೆಯ 58ನೇ ಮತಗಟ್ಟೆಯಲ್ಲಿ ಕುಟುಂಬದವರೊಂದಿಗೆ ಮತ ಚಲಾಯಿಸಿ ನಂತರ ಸುದ್ದಿಗಾರರೊಂದಿಗೆ ಅವರು ಮಾತನಾಡಿದರು. 2019ರಲ್ಲಿ ಬಿಜೆಪಿಗೆ ಮುದ್ದೇಬಿಹಾಳ ಕ್ಷೇತ್ರದಿಂದ 38,000 ಮತಗಳ ಲೀಡ್ ಸಿಕ್ಕಿತ್ತು. ಇದೇ ಲೀಡನ್ನ ಮೇಂಟೈನ್ ಮಾಡಲು ಶಕ್ತಿ ಮೀರಿ ಮತದಾರರಲ್ಲಿ ಜಾಗೃತಿಯನ್ನ ಮೂಡಿಸಿದ್ದೇವೆ. ವಿಜಯಪುರ ಲೋಕಸಭಾ ಕ್ಷೇತ್ರವನ್ನ 2ರಿಂದ 2.5 ಲಕ್ಷ ಮತಗಳ ಲೀಡ್ನಿಂದ ನಾವು ಗೆಲ್ಲುವ ವಿಶ್ವಾಸವಿದೆ. ನಮ್ಮ ಗೆಲುವನ್ನು ತಡೆಯುವುದು ಯಾರಿಂದಲೂ ಸಾಧ್ಯವಿಲ್ಲವೆಂದರು.
ನನ್ನ ಕ್ಷೇತ್ರ ಮುದ್ದೇಬಿಹಾಳ ಮತಕ್ಷೇತ್ರದ ನನ್ನ ಊರಾದಂಥ ನಡಹಳ್ಳಿಯಲ್ಲಿ ಈ ದಿನ ನಾನು ನರೇಂದ್ರ ಮೋದಿಜಿಯವರು ಪ್ರಧಾನಮಂತ್ರಿ ಆಗಲಿ ಅಂಥೇಳಿ ನಾನು ನನ್ನ ಅಮೂಲ್ಯವಾದ ಮತವನ್ನು ಮಾಡೋದ್ರ ಜೊತೆಗೆ ಇಡೀ ಕ್ಷೇತ್ರದಲ್ಲಿ ಭಾರತೀಯ ಜನತಾ ಪಕ್ಷದ ಪರವಾಗಿ ಅಲೆ ಇದೆ. ಈ ಅಲೆ ನರೇಂದ್ರ ಮೋದಿಯವರ ಅಲೆ. ಪ್ರತಿಯೊಬ್ಬ ಭಾರತೀಯ ನರೇಂದ್ರ ಮೋದಿ ಮತ್ತೆ ಈ ದೇಶದ ಪ್ರಧಾನಮಂತ್ರಿ ಆಗಬೇಕು ಅಂಥೇಳಿ ಅತ್ಯಂತ ಪ್ರೀತಿ ಉತ್ಸಾಹದಿಂದ ಮತದಾನದಲ್ಲಿ ಭಾಗವಹಿಸ್ತಾ ಇದ್ದಾರೆ. ನನ್ನ ನಿರೀಕ್ಷೆ ಇದೆ, ಕಳೆದ ಬಾರಿಗಿಂತಲೂ ಹೆಚ್ಚು ಪರ್ಸೆಂಟೇಜ್ ಮತದಾನ ಮಾಡಬೇಕು ಅಂಥೇಳಿ ಈಗಾಗಲೇ ನಾವೆಲ್ಲ ಕಾರ್ಯಕರ್ತರು ಮುಖಂಡರುಗಳು ಸೇರಿ ಮತದಾರರಲ್ಲಿ ಮನವಿ ಮಾಡಿದ್ದೇವೆ. ಸಾಯಂಕಾಲದ ಮತದಾನ ಮುಕ್ತಾಯದ ಹೊತ್ತಿಗೆ ಹೆಚ್ಚು ಪರ್ಸೆಂಟೇಜ್ ಮತದಾನ ನಾನು ನಿರೀಕ್ಷೆ ಮಾಡ್ತಾ ಇದ್ದೇವೆ. ಅದರ ಜೊತೆಯಲ್ಲಿ ಕಳೆದ ಬಾರಿ 2019ರಲ್ಲೇನು ನಮ್ಮ ಮುದ್ದೇಬಿಹಾಳ ವಿಧಾನಸಭಾ ಕ್ಷೇತ್ರದಿಂದ ಸುಮಾರು 32,000 ಭಾಜಪಗೆ ಲೀಡ್ ಬಂದಿತ್ತು. ಅದೇ ಲೀಡನ್ನು ಮೇಂಟೈನ್ ಮಾಡಬೇಕು ಅಂಥೇಳಿ ನಾವು ಶಕ್ತಿ ಮೀರಿ ನಮ್ಮ ಕಾರ್ಯಕರ್ತರು ನಾವೆಲ್ಲರೂ ಕೂಡ ಮತದಾರರಲ್ಲಿ ಜಾಗೃತಿ ಮೂಡಿಸ್ತಕ್ಕಂಥ ಕೆಲಸ ನಾನು ಮಾಡಿದ್ದೇನೆ. ಈ ಒಂದು ವಿಜಯಪುರ ಲೋಕಸಭಾ ಕ್ಷೇತ್ರವನ್ನು ಸುಮಾರು 2ರಿಂದ 2.5 ಲಕ್ಷ ಮತಗಳ ಅಂತರದಿಂದ ನಾವು 100ಕ್ಕೆ 100 ಗೆಲ್ತೇವೆ ಅಂತಕ್ಕಂಥ ವಿಶ್ವಾಸ ಇದೆ. ನಮ್ಮ ಗೆಲುವನ್ನು ತಡೀಲಿಕ್ಕೆ ಸಾಧ್ಯ ಇಲ್ಲ.
ಕಾಂಗ್ರೆಸ್ಸಿನವರು ಮನೆ ಮನೆಗೆ ಹೋಗಿ 1 ಲಕ್ಷ ಕೊಡುತ್ತೇವೆ, ವೋಟ್ ಹಾಕಿ ಎಂದು ಬಡವರಿಗೆ ಆಸೆ ತೋರಿಸುತ್ತಿದ್ದಾರೆ. ದೇಶವನ್ನ ಮಾರಿ ಆರ್ಥಿಕ ವ್ಯವಸ್ಥೆ ಸಂಪೂರ್ಣ ಹದಗೆಡಿಸಿ ಓಟಿಗೋಸ್ಕರ ದೇಶದ ಸಂಪತ್ತನ್ನ ಮಾರಲು ಕೈ ಹಾಕಿದೆ. ಕಾಂಗ್ರೆಸ್ ಪಕ್ಷ ಇವತ್ತು ಮುಸ್ಲಿಮರ ತುಷ್ಟೀಕರಣದ ಪಕ್ಷವಾಗಿ ಪರಿವರ್ತನೆಯಾಗಿದೆ. ಆದರೆ ಬಿಜೆಪಿ ಎಲ್ಲ ಭಾರತೀಯರ ಹಿತರಕ್ಷಣೆಗೆ ಬದ್ಧವಾಗಿರುವ ವಿಷಯ ಜನರ ಮನ ಮುಟ್ಟುವಂತಿದೆ ಎಂದರು.
ಗೆಲುವನ್ನು ತಡೀಲಿಕ್ಕೆ ಸಾಧ್ಯ ಇಲ್ಲ. ಕಾಂಗ್ರೆಸ್ನವರು ಬಡವರಿಗೆ ಆಸೆ ತೋರಿಸ್ತಾ ಇದ್ದಾರೆ. ಮನೆ ಮನೆಗೆ ಹೋಗಿ ನಾನು 1 ಲಕ್ಷ ಕೊಡ್ತೀವಿ, ವೋಟ್ ಹಾಕಿ ಅಂತಕ್ಕಂಥದ್ದು. ದೇಶವನ್ನು ಮಾರಿ ಮತ್ತು ಆರ್ಥಿಕ ವ್ಯವಸ್ಥೆಯನ್ನು ಸಂಪೂರ್ಣವಾಗಿ ಹದಗೆಡಿಸಿ ಕೇವಲ ಓಟಿಗೋಸ್ಕರ ಇಡೀ ದೇಶದ ಸಂಪತ್ತನ್ನು ಮಾರ್ತಕ್ಕಂಥ ಕೆಲಸಕ್ಕೆ ಇವತ್ತು ಕಾಂಗ್ರೆಸ್ ಕೈ ಹಾಕಿದೆ. ಕಾಂಗ್ರೆಸ್ಸು ಇವತ್ತು ಇದೊಂದು ಕೇವಲ ಮುಸ್ಲಿಮರ ತುಷ್ಟೀಕರಣದ ಪಕ್ಷ ಆಗಿ ಇವತ್ತು ಪರಿವರ್ತನೆ ಆಗಿದೆ. ಆದರೆ ಭಾರತೀಯ ಜನತಾ ಪಕ್ಷ ಎಲ್ಲ ಭಾರತೀಯರ ಹಿತರಕ್ಷಣೆಗೆ ಬದ್ಧವಾಗಿ ನಿಂತಿದೆ. ಈ ವಿಷಯ ಜನರ ಮನಮುಟ್ಟಿದೆ ಅಂತಕ್ಕಂಥದ್ದು ನನ್ನ ವಿಶ್ವಾಸ ಇದೆ.
ತಾಲೂಕಿನಲ್ಲಿ ಬರಗಾಲವಿದೆ. ಹಳ್ಳಿಗಳಲ್ಲಿ ಕುಡಿಯುವ ನೀರಿನ ಸಮಸ್ಯೆ ದೊಡ್ಡ ಮಟ್ಟದಲ್ಲಿ ಉದ್ಭವವಾಗಿದೆ. ದನ ಕರುಗಳಿಗೆ ಮೇವಿನ ಸಮಸ್ಯೆ ಆಗಿದೆ. ರೈತರ ಜಾನುವಾರು ರಕ್ಷಣೆ ಮಾಡುವುದು, ಕುಡಿಯುವ ನೀರು ಕೊಡುವುದು ಈ ಸರ್ಕಾರದಿಂದ ಆಗಿಲ್ಲ. ಇವತ್ತು ಚುನಾವಣೆ ಮುಗಿಯಿತು. ನಾಳೆಯಿಂದಾದರೂ ಸರ್ಕಾರ ಮತ್ತು ಅಧಿಕಾರಿಗಳು ಎಚ್ಚೆತ್ತುಕೊಂಡು ರೈತರ ರಕ್ಷಣೆಗೆ ಮುಂದಾಗಬೇಕು. ಜಿಲ್ಲಾಧಿಕಾರಿಯವರು ತಕ್ಷಣ ರೈತರ ನೆರವಿಗೆ ಧಾವಿಸಿ ಜಾನುವಾರುಗಳಿಗೆ ಕುಡಿಯುವ ನೀರು, ಮೇವನ್ನು ಒದಗಿಸಬೇಕು ಎಂದು ರಾಜ್ಯ ರೈತ ಮೋರ್ಚಾ ಅಧ್ಯಕ್ಷ ನಡಹಳ್ಳಿಯವರು ಈ ವೇಳೆ ಆಗ್ರಹಿಸಿದರು.
ವಿಶೇಷವಾಗಿ ವಿಧಾನಸಭಾ ಚುನಾವಣೆ ಮುಗಿದ ಮೇಲೆ ಮುದ್ದೇಬಿಹಾಳ ವಿಧಾನಸಭಾ ಕ್ಷೇತ್ರದಲ್ಲಿ ಏನು ಒಂದು ವರ್ಷದಲ್ಲಿ ಏನು ಇವತ್ತಿನ ಕಾಂಗ್ರೆಸ್ ಶಾಸಕರಿದ್ದಾರೆ, ಯಾವ ಹಳ್ಳಿಗಳಿಗೂ ಹೋಗಿಲ್ಲ ಅವರು. ಚುನಾವಣೆ ಮುಗಿದ ಮೇಲೆ ಕನಿಷ್ಠ ಅವರಿಗೆ ಧನ್ಯವಾದ ಹೇಳೋಕ್ಕೂ ಕೂಡ ಹಳ್ಳಿಗಳು ಅನ್ನೋದು ಬರಗಾಲ ಇದೆ. ಹಳ್ಳಿಗಳಲ್ಲಿ ಕುಡಿಯೋ ನೀರಿನ ಸಮಸ್ಯೆ ಭಾಳ ದೊಡ್ಡ ಮಟ್ಟದಲ್ಲಿ ಉದ್ಭವಿಸ್ತಾ ಇದೆ. ದನಕರುಗಳಿಗೆ ಮೇವಿನ ಸಮಸ್ಯೆ ಇದೆ. ಆದರೆ ಯಾವುದೇ ರೀತಿಯಾದಂಥ ರೈತರ ಜಾನುವಾರುಗಳನ್ನು ರಕ್ಷಣೆ ಮಾಡೋದಾಗಲಿ, ಕುಡಿಯೋ ನೀರನ್ನ ಸಪ್ಲೈ ಮಾಡ್ತಕ್ಕಂಥ ಕೆಲಸ ಆಗಲಿ ಸರ್ಕಾರದಿಂದ ಆಗಿಲ್ಲ. ಇವತ್ತು ಚುನಾವಣೆ ಇವತ್ತು ಮುಗೀತು. ಕನಿಷ್ಠ ನಾಳೆಯಿಂದಾದರೂ ಕೂಡ ಅಧಿಕಾರಿಗಳು ಎಚ್ಚೆತ್ತುಕೊಳ್ಬೇಕು, ನಮ್ಮ ರೈತರ ರಕ್ಷಣೆಗೆ ಬರಬೇಕು ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ರೈತ ಮೋರ್ಚಾದ ಭಾಜಪದ ಅಧ್ಯಕ್ಷನಾಗಿ ನಾನೆಲ್ಲ ಅಧಿಕಾರಿಗಳಿಗೆ ಈ ಸಂದರ್ಭದಲ್ಲಿ ಆಗ್ರಹ ಮಾಡಲಿಕ್ಕೆ ಬಯಸ್ತೇನೆ. ವಿಶೇಷವಾಗಿ ಜಿಲ್ಲಾಧಿಕಾರಿಗಳು ತಕ್ಷಣ ರೈತರ ರಕ್ಷಣೆಗೆ ಬರ್ತಕ್ಕಂಥ ಕೆಲಸ ಆಗಬೇಕು, ಜಾನುವಾರುಗಳಿಗೆ ಕುಡಿಯೋ ನೀರನ್ನು ಒದಗಿಸ್ತಕ್ಕಂಥದ್ದು, ಮೇವು ಒದಗಿಸ್ತಕ್ಕಂಥ ಕೆಲಸ ಆಗಬೇಕು ಅಂತ ಹೇಳಿ ನಾನು ವಿನಂತಿ ಮಾಡ್ತೇನೆ.
ಶಾಸಕರ ಹಿರಿಯ ಪುತ್ರ, ಯುವ ಉದ್ಯಮಿ ಭರತ್ ಪಾಟೀಲ್ ಮಾತನಾಡಿ, ಬೆಂಗಳೂರಿನಿಂದ ಬಂದು ಮತ ಹಾಕಿ ಮೋದಿಯವರನ್ನ ಬೆಂಬಲಿಸಿದ್ದೇನೆ. ಎಲ್ಲ ಯುವಕರು ಬಿಜೆಪಿ, ಮೋದಿಗೆ ಮತ ನೀಡುವ ವಿಶ್ವಾಸವಿದೆ. ಕಳೆದ 10 ವರ್ಷಗಳಲ್ಲಿ ದೇಶದಲ್ಲಿ ಬಹಳಷ್ಟು ಅಭಿವೃದ್ಧಿ ಕೆಲಸಗಳಾಗಿವೆ. 2014ರಿಂದ 2024ರವರೆಗೆ ಮೋದಿಯವರು ಅಭಿವೃದ್ಧಿಯ ಸಾಧನೆ, ಹೈವೇ, ಏರ್ಪೋರ್ಟ್, ಮೈಕ್ರೋಪಾಲಿಟನ್ ಸಿಟಿ, ಎಲೆಕ್ಟ್ರಿಫೈಡ್ ರೈಲ್ವೆ ನೆಟ್ವರ್ಕ್, ಶಿಕ್ಷಣ ಸಂಸ್ಥೆ ಸ್ಥಾಪನೆ, ಚಂದ್ರನ ದಕ್ಷಿಣ ಧ್ರುವಕ್ಕೆ ಕಾಲಿಟ್ಟಿದ್ದು ಇಡೀ ವಿಶ್ವದಲ್ಲಿ ಅತಿ ಹೆಚ್ಚು ರಫ್ತು ಮಾಡುತ್ತಿರುವ ದೇಶವಾಗಿದೆ. ಭಾರತ ಡಿಜಿಟಲ್ನಲ್ಲಿ UPI number 1 payment gateway ಆಗಿರುವುದು, ಕಡಿಮೆ ಬೆಲೆಗೆ ಮೊಬೈಲ್ ಇಂಟರ್ನೆಟ್ ಡೇಟಾ ಇವೆಲ್ಲ ವಿಶ್ವದಲ್ಲಿ ಭಾರತ ನಂಬರ್ 1 ಆರ್ಥಿಕತೆ ಹೊಂದುವ ರಾಷ್ಟ್ರವಾಗುವತ್ತ ದಾಪುಗಾಲು ಹಾಕಲು ಅವಕಾಶವನ್ನ ಕಲ್ಪಿಸಿವೆ. ಮಹಾತ್ಮ ಗಾಂಧೀಜಿಯವರ ಕನಸಾಗಿದ್ದ ಸ್ವಚ್ಛ ಭಾರತ, ಶ್ಯಾಮ್ ಪ್ರಸಾದ್ ಮುಖರ್ಜಿಯವರ ಕಾಶ್ಮೀರದ 371 ಆರ್ಟಿಕಲ್ ರದ್ದುಗೊಳಿಸುವಿಕೆ, ಮಹಿಳೆಯರಿಗೆ ಮೀಸಲಾತಿ ಕಲ್ಪಿಸುವ, ಇಡೀ ದೇಶದ 100 ಕೋಟಿ ಜನರ ಹಿಂದೂಗಳ ಕನಸಾಗಿದ್ದ ರಾಮ ಮಂದಿರ ನಿರ್ಮಾಣ, ಹೀಗೆ ಎಲ್ಲ ಕನಸನ್ನ ನನಸು ಮಾಡಿದ್ದಾರೆ. ಮತ್ತೊಮ್ಮೆ ನರೇಂದ್ರ ಮೋದಿಯವರು ಪ್ರಧಾನಿ ಆಗಬೇಕು ಎಂದರು.
ಇವತ್ತು ನಾನು ಬೆಂಗಳೂರಿಂದ ಬಂದು ಭಾರತೀಯ ಜನತಾ ಪಕ್ಷ ಹಾಗೂ ನರೇಂದ್ರ ಮೋದಿಜಿಯವರಿಗೆ ಇವತ್ತು ನಾನು ಮತ ನೀಡಿದ್ದೀನಿ. ನಾನು ಎಲ್ಲ ಯುವಕರಲ್ಲೂ ನಾನು ವಿನಂತಿ ಮಾಡಿ ಹೇಳೋದು ಒಂದೇ, ಭಾರತೀಯ ಜನತಾ ಪಕ್ಷ ಹಾಗೂ ನರೇಂದ್ರ ಮೋದಿಜಿಯವರಿಗೆ ಮತ ನೀಡಿ. ಯಾತಕ್ಕೆ ಮತ ನೀಡಬೇಕಂದ್ರೆ, 2014ರಲ್ಲಿ ಹಾಗೂ 2024, ಕಳೆದ 10 ವರ್ಷದಲ್ಲಿ ನಾವು ಭಾರತ ದೇಶದಲ್ಲಿ ಬಹಳಷ್ಟು ಅಭಿವೃದ್ಧಿ ಕೆಲಸಗಳಾಗಿದೆ, ಬಹಳಷ್ಟು ಡೆವಲಪ್ಮೆಂಟ್ ಆಗಿದೆ. ಯಾವ ಥರ ಅಂದರೆ, 2014ರಲ್ಲಿ ನೀವು ಬರೀ ಹೈವೇ ನೆಟ್ವರ್ಕ್ ನೋಡಿದರೆ 26,000 ಕಿಲೋಮೀಟರ್ ಹೈವೇ ನೆಟ್ವರ್ಕ್ ಇತ್ತು. ಅದು 2024ರಲ್ಲಿ ಈಗ ಸುಮಾರು 50,000ಕ್ಕಿಂತ ಹೆಚ್ಚು ಹೈವೇ ನೆಟ್ವರ್ಕ್, 50,000ಕ್ಕಿಂತ ಹೆಚ್ಚು ಕಿಲೋಮೀಟರ್ ಹೈವೇ ನೆಟ್ವರ್ಕ್ ಆಗಿದೆ. ಮತ್ತು ನೀವು ಏರ್ಪೋರ್ಟ್ಗಳು ನೋಡಿದರೆ, 2014ರಲ್ಲಿ 74 ಏರ್ಪೋರ್ಟು, 2024ರಲ್ಲಿ 149 ಏರ್ಪೋರ್ಟು. ನೀವು ಅದ್ರ ಮೆಟ್ರೋಪಾಲಿಟನ್ ಸಿಟಿ ಬಗ್ಗೆ ಮಾತಾಡಿದರೆ, 2014ರಲ್ಲಿ ಐದು ಮೆಟ್ರೋಪಾಲಿಟನ್ ಸಿಟಿ, 2024ರಲ್ಲಿ 20 ಮೆಟ್ರೋಪಾಲಿಟನ್ ಸಿಟಿ. ಅದು ಬಿಟ್ಟು ನೀವು ಎಲೆಕ್ಟ್ರಿಫೈಡ್ ರೈಲ್ವೆ ನೆಟ್ವರ್ಕ್ ಬಗ್ಗೆ ಮಾತಾಡಿ, 2014ರಲ್ಲಿ 26,000 ಕಿಲೋಮೀಟರ್, ಅದು 2024ರಲ್ಲಿ 60,000ಕ್ಕಿಂತ ಹೆಚ್ಚು ಕಿಲೋಮೀಟರ್. ಶಿಕ್ಷಣ ಸಂಸ್ಥೆಗಳ ಬಗ್ಗೆ ಮಾತಾಡಿದರೆ, 2014ರಲ್ಲಿ 646 ಶಿಕ್ಷಣ ಸಂಸ್ಥೆ, 2024ರಲ್ಲಿ 1168 ಶಿಕ್ಷಣ ಸಂಸ್ಥೆ. ಅದು ಬಿಟ್ಟು India is right now the first country to land on the south pole of the moon. ಅದ್ರ ಬಿಟ್ಟು ಇಂಡಿಯಾ is the highest, ಇಡೀ ಜಗತ್ತಿನಲ್ಲಿ, ಇಡೀ ವಿಶ್ವದಲ್ಲಿ ಹೈಯೆಸ್ಟ್ ಎಲೆಕ್ಟ್ರಾನಿಕ್ ಎಕ್ಸ್ಪೋರ್ಟ್ಗಳು ಇಂಡಿಯಾದಿಂದ ಆಗ್ತದೆ. ಅದು ಬಿಟ್ಟು ನೀವು ಡಿಜಿಟಲ್ ಡೆವಲಪ್ಮೆಂಟ್ ಬಗ್ಗೆ ಮಾತಾಡೋಣ. UPI ಇಡೀ ಜಗತ್ತಿನಲ್ಲಿ ನಂಬರ್ 1 ಪೇಮೆಂಟ್ ಗೇಟ್ವೇ. ಇವತ್ತು ನೀವು ಸೌತ್ ಕೊರಿಯಾದಲ್ಲಿ, ಜಪಾನಲ್ಲಿ, ಫ್ರಾನ್ಸಲ್ಲಿ, ಎಲ್ಲ ಕಡೆಯೂ ಕೂಡ ಇವತ್ತು UPIನ ಇಂಪ್ಲಿಮೆಂಟ್ ಮಾಡ್ತಾ ಇದ್ದಾರೆ. ಅದ್ರ ಜೊತೆ ನೀವು ಡೇಟಾ ಬಗ್ಗೆ ಮಾತಾಡಿದರೆ, ಮೊದಲು 1 GB data ನಾವು ಖರೀದಿ ಮಾಡಬೇಕಂದ್ರೆ ಸುಮಾರು 300 ರೂಪಾಯಿ ಕೊಡಬೇಕಾಗ್ತಾ ಇತ್ತು. ಈಗ ಬರೀ 15-20 ರೂಪಾಯಿದಲ್ಲಿ ನಮಗೆ 1 GB data ಸಿಗ್ತಾ ಇದೆ. ಇದೆಲ್ಲ ಕೆಲಸ ಮಾಡಿದ್ರು ಕೂಡ ನಮ್ಮ ದೇಶದಲ್ಲಿ ಬರೀ 5% ಇನ್ಫ್ಲೇಷನ್ ಆಗಿದೆ. This is one of the highest, this is the record breaking development that's happened in India ever since its independence. ದೇಶದಲ್ಲಿ ಭಾರತ ದೇಶ ಉಳಿಬೇಕಂದ್ರೆ, ವಿಶ್ವದಲ್ಲಿ ಭಾರತ ದೇಶ ನಂಬರ್ 1 ದೇಶ ಆಗಬೇಕಂದ್ರೆ, ಈಗ ನಾವು ಇಡೀ ವಿಶ್ವದಲ್ಲಿ ಫಿಫ್ತ್ ಲಾರ್ಜೆಸ್ಟ್ ಎಕನಾಮಿ ಇದ್ವಿ, $3 trillion economy. ಇಡೀ ಜಗತ್ತಿನ, ಇಡೀ ಭಾರತ ದೇಶದ ಕನಸನ್ನು ಇವತ್ತು ಮೋದಿಜಿಯವರು ನನಸು ಮಾಡ್ತಾ ಇದ್ದಾರೆ. ಸ್ವಚ್ಛ ಭಾರತ್ ಗಾಂಧೀಜಿಯವರ ಕನಸಾಗಿತ್ತು, ಅದು ನರೇಂದ್ರ ಮೋದಿಜಿಯವರು ನನಸು ಮಾಡ್ತಾ ಇದ್ದಾರೆ. ಆರ್ಟಿಕಲ್ 370 ಶ್ಯಾಮ್ ಮುಖರ್ಜಿ ಅವರ ಕನಸಾಗಿತ್ತು, ಅದನ್ನು ತೆಗಿಬೇಕಂತ ಅದನ್ನು ಮೋದಿಜಿಯವರು ನನಸು ಮಾಡ್ತಾ ಇದ್ದಾರೆ. ನೀವು ಮೊನ್ನೆ ಸೋನಿಯಾ ಗಾಂಧಿ ಅವರು ಸ್ಟೇಟ್ಮೆಂಟ್ ಕೂಡ ಕೊಟ್ಟಿದ್ದಾರೆ, ಏನಂತ? ಮಹಿಳಾ ರಿಸರ್ವೇಷನ್ ರಾಜೀವ್ ಗಾಂಧಿ ಅವರ ಕನಸಾಗಿತ್ತು, ಅದನ್ನು ಕೂಡ ಮೋದಿಯವರು ನನಸು ಮಾಡ್ತಾ ಇದ್ದಾರೆ. ಅದು ಬಿಟ್ಟು ಇಡೀ ಭಾರತ ದೇಶದ 100 ಕೋಟಿ ಹಿಂದೂಗಳ ಕನಸು ರಾಮ ಮಂದಿರ್, ಅದನ್ನು ಕೂಡ ಇವತ್ತು ಮೋದಿಜಿಯವರು ನನಸು ಮಾಡ್ತಾ ಇದ್ದಾರೆ. ಅದಕ್ಕೆ ನಮ್ಮೆಲ್ಲರೂ ಕನಸು ನನಸಾಗಬೇಕಂದ್ರೆ, ಭಾರತ ದೇಶ ಇಡೀ ವಿಶ್ವದಲ್ಲಿ ನಂಬರ್ 1 ದೇಶ ಆಗಬೇಕಂದ್ರೆ ಮತ್ತೊಮ್ಮೆ ನರೇಂದ್ರ ಮೋದಿಜಿಯವರು ನಮ್ಮ ದೇಶದ ಪ್ರಧಾನಮಂತ್ರಿ ಆಗಬೇಕು ಅಂತ ಹೇಳಿ ನಾನು ಎಲ್ಲರಲ್ಲಿ ಬೇಡ್ಕೊಂಡು ಬಿಜೆಪಿಗೆ ವೋಟ್ ಹಾಕಿ ಅಂತ ಹೇಳಿ.
ಶಾಸಕರ ಧರ್ಮಪತ್ನಿ ಮಹಾದೇವಿ ನಡಹಳ್ಳಿಯವರು ಮಾತನಾಡಿ, ನಮ್ಮ ಯಜಮಾನರು ಈ ಮತಕ್ಷೇತ್ರದ ಶಾಸಕರಾಗಿದ್ದಾಗ ಮಾಡಿದಷ್ಟು ಅಭಿವೃದ್ಧಿಯನ್ನ ಯಾವ ಶಾಸಕರು ಮಾಡಿಲ್ಲ. ಈ ಸರ್ಕಾರದಲ್ಲಿ ಅಭಿವೃದ್ಧಿಗೆ ಹಣವೇ ಇಲ್ಲ, ಖಜಾನೆಯನ್ನ ಖಾಲಿ ಮಾಡಿದ್ದಾರೆ. ಜನರು ಎಚ್ಚೆತ್ತುಕೊಳ್ಳಬೇಕು ಎಂದರು.
ಗೊತ್ತಿರತಕ್ಕಂಥದ್ದು ಏನೂ ನಡೆದಿಲ್ಲ. ಯಾಕಂದ್ರೆ ನಮ್ಮ ಯಜಮಾನ್ರು ತಂದಂಥ ಫಂಡು ಕೂಡ ಅದನ್ನು ಕೂಡ ಯೂಸ್ ಮಾಡ್ಕೋಷ್ಟು ಸರ್ಕಾರ ಮತ್ತೆ ರಿಟರ್ನ್ ಅದನ್ನು ವಾಪಸ್ ಮಾಡ್ಕೊಂಡಿದ್ದಾರೆ. ಸುಮಾರು 3,000 ಕೋಟಿ ಹಣವನ್ನು ತಂದಿದ್ದರು. ಅದರಲ್ಲಿ 3,000ಕ್ಕಿಂತ ಇನ್ನೂ ಜಾಸ್ತಿನೇ ಅಂತ ಅಂದ್ಕೊಂಡಿದ್ದೀನಿ. ಅದರಲ್ಲಿ ಅರ್ಧ ಆಲ್ರೆಡಿ ವಾಪಸ್ ಕಾಂಗ್ರೆಸ್ ಸರ್ಕಾರ ಅವರಿಗೆ ಕೊಡೋಕೆ ದುಡ್ಡೇ ಇಲ್ಲ, ಜನರಿಗೆ ಕೊಡೋಕ್ಕೆ ದುಡ್ಡಿಲ್ಲ, ಎಲ್ಲ ಬೊಕ್ಕಸವನ್ನು ಖಾಲಿ ಮಾಡ್ತಾ ಇದ್ದಾರೆ. ಸರ್ಕಾರದಲ್ಲಿ ಇರೋ ದುಡ್ಡನ್ನು ಪೂರ್ತಿ ಖಾಲಿಯಾಗಿದೆ. ಇನ್ನು ಮುಂದಿನ ಈಗ ಮತ್ತೆ ಒಂದೊಂದು ಲಕ್ಷ ಕೊಡ್ತೀವಿ ಅಂತ ಭರವಸೆ ಕೊಟ್ಟಿದ್ದಾರೆ. ಅದು ಯಾವುದು ಕೊಡೋಕೆ ಅವರಿಂದ ಆಗಲ್ಲ. ನಮ್ಮ ಖಜಾನೆನೇ ಖಾಲಿ ಮಾಡಿ ನಾವೆಲ್ಲರೂ ಮತ್ತೆ ಬೇರೆ ಕಂಟ್ರಿ ದುಡ್ಕೊಂಡು ಹೋಗುವ ಪರಿಸ್ಥಿತಿ ಈ ಕಾಂಗ್ರೆಸ್ ಸರ್ಕಾರದವ್ರು ತರ್ತಾರೆ. ಅದಕ್ಕೆ ಎಲ್ಲರೂ ಜನರು ಎಚ್ಚೆತ್ಕೋಬೇಕು. ಮೊದಲು ಅಭಿವೃದ್ಧಿ ಏನು ನಮ್ಮ ಯಜಮಾನ್ರು ಇದ್ದಾಗ ಮಾಡಿದ್ರು ಅದೇ ಅಭಿವೃದ್ಧಿನೇ ಇದೆ. ಇನ್ನೂವರೆಗೆ ಯಾವ ಅಭಿವೃದ್ಧಿನೂ ನಾವು ಕಂಡಿಲ್ಲ. ಈ ಒಂದು ವರ್ಷ ಆಯಿತು, ನಾವು ಕಂಡಿಲ್ಲ, ನಾವು ಎಲ್ಲಿ ನೋಡಿಲ್ಲ. ಕಾಂಗ್ರೆಸ್ ಸರ್ಕಾರ ಇದು ಜನರಿಗೆ ಸುಳ್ಳು ಭರವಸೆಯನ್ನು ಕೊಟ್ಟು ಹೆಣ್ಮಕ್ಳಿಗೆ ಮೋಸ ಮಾಡಿ ಓಟ್ ಹಾಕಿಸ್ಕೊಂಡು ಇವತ್ತು ಗೆದ್ದಿದ್ದಾರೆ. ಆದರೆ ಜನ ಇವಾಗ ಎಚ್ಚೆತ್ಕೊಂಡಾರ. ನೀವು ನೋಡಿರ್ಬೋದು, ಈಗಾಗಲೇ ಜನರಿಗೆ ಸರಿಯಾದಂಥ ದುಡ್ಡು ಕೂಡ ಮುಟ್ಟಿಲ್ಲ. ಒಂದು 50% ಆದರೂ ಮುಟ್ಟಿದೆ ಇಲ್ಲ ಗೊತ್ತಿಲ್ಲ. ಅದು ಕೂಡ ಸರಿಯಾದಂಥ ವ್ಯವಸ್ಥೆಯನ್ನು ಕೂಡ ಮಾಡಿಲ್ಲ. ಹೀಗಾಗಿ ಜನರಿಗೀಗ ಅನುಭವ ಆಗಿದೆ. ನೆಕ್ಸ್ಟು ನರೇಂದ್ರ ಮೋದಿಯವ್ರಿಗೆ ಹಾಕೋನು, ಯಾಕಂದ್ರೆ ಕಾಂಗ್ರೆಸ್ಗೆ ಹಾಕಿ ಸುಳ್ಳು ಭರವಸೆ ಮಾಡಿ ನಾವು ಮೋಸ ಮಾಡಿ ಓಟ್ ಹಾಕೊಂಡ್ರಂತ ಜನರಿಗೆ ಆಲ್ರೆಡಿ ಬುದ್ಧಿ ಭೇಟಿಯಾಗಿದೆ. ಅವರು ಕೂಡ ಎಚ್ಚೆತ್ಕೊಂಡಿದ್ದಾರೆ. ಇವಾಗ ನರೇಂದ್ರ ಮೋದಿಗೆ ಓಟ್ ಹಾಕಿ ಅವರನ್ನೇ ಈ ಸಲ ಪ್ರಧಾನಮಂತ್ರಿಯಾಗಿ ಮಾಡ್ತಾರೆ. ಜನರದ್ದು ಉದ್ದೇಶ ಇದೆ. ಮತ್ತು ಪ್ರಧಾನಮಂತ್ರಿಯವರು ಮತ್ತು ಮೋದಿಜಿಯವರು ಪ್ರಧಾನಮಂತ್ರಿ ಆಗ್ತಾರೆ. ಮತ್ತು ನಮ್ಮ ಜಿಲ್ಲೆ ಒಳಗೆ ಜಿಗಜಿಣಗಿ ಅಂಕಲ್ ಅವರೂ ಕೂಡ ಒಂದು ವಿಜಯ ಸಾಧಿಸ್ತಾರೆ ಅಂತ ಹೇಳ್ಬಿಟ್ಟು.
ಎಎಸ್ ಪಾಟೀಲ್ ನಡಹಳ್ಳಿಯವರು ಪತ್ನಿ ಮಹಾದೇವಿ ನಡಹಳ್ಳಿ, ಪುತ್ರರಾದ ಭರತ್, ಶರತ್, ಸೊಸೆ ಸುಧಾ ಪಾಟೀಲ್ ಅವರೊಂದಿಗೆ ಸರದಿಯಲ್ಲಿ ನಿಂತು ಮತವನ್ನ ಚಲಾಯಿಸಿದರು. ನಂತರ ಗ್ರಾಮದ ತಮ್ಮ ಅಭಿಮಾನಿಗಳೊಂದಿಗೆ ಕುಶಲೋಪರಿಯನ್ನ ಚರ್ಚಿಸಿದರು.